So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಾನು ನಿಮ್ಗೆ ಗೊತ್ತೈತೆ, ತಮ್ನೇಲ್ನಾಗ ಹಾಕಿಬಿಟ್ಟನು. ಸೊ ಫ್ರೆಂಡ್ಸ್, ನೀವೇನಾದ್ರ ಶಾಪಿಂಗ್ ಮಾಡೋರಾಗಿದ್ರಪ್ಪ ಅಂದ್ರೆ ಆನ್ಲೈನ್ದಾಗ ಯಾವುದಾದ್ರು ಒಂದು ಪ್ರಾಡಕ್ಟ್ ಆಗಿರ್ಬೋದು, ಯಾವುದಾದ್ರೂ ಒಂದು ಪ್ಯಾಂಟ, ಟೀ ಶರ್ಟ, ಈ ಥರ ಎಲ್ಲ ಮೊಬೈಲ್ ಆರ್ಡ್ರ್ ಮಾಡೋರು, ವಾಚ್ ಆರ್ಡ್ರ್ ಮಾಡೋರು, ಶೂಸ್ ಆಗಿರ್ಬೋದು, ಈ ಥರ ಏನೋ ಒಂದು ಆನ್ಲೈನ್ದಾಗ ನೀವು ಶಾಪಿಂಗ್ ಮಾಡೋರಾಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಗೆ ಒಂದು ಇಮೇಜ್ ಎಲ್ಲೋ ಸಿಕ್ಕಿರ್ತೈತಿ, ಇನ್ಸ್ಟಾಗ್ರಾಮ್ನಾಗ ಎಲ್ಲೋ ಒಂದು ಕಡೆ ಸಿಕ್ಕಿರ್ತೈತಿ, ಅಥವಾ ಏನೋ ಒಂದು ಗೂಗಲ್ದಾಗ ತೆಗೆದಿರ್ತೀರಿ. ಆದ್ರೆ ಅದು ಕೆಲವೊಂದಿಷ್ಟು ಅಪ್ಲಿಕೇಶನ್ದಾಗ ಅವೈಲೇಬಲ್ ಇರೋಂಗಿಲ್ಲ. ಸೊ ಫ್ರೆಂಡ್ಸ್, ನೀವು ಏನು ಮಾಡ್ತೀರಪ್ಪ ಅಂದ್ರೆ, ನಾ ಹೇಳುವಂಥ ಒಂದು ಟ್ರಿಕ್ ಮುಖಾಂತರ ನೀವು ಆರಾಮಾಗಿ ಆ ಒಂದು ಕಂಪ್ನಿ ಡೀಟೇಲ್ಸ್ ಆಗಿರ್ಬೋದು, ಅದರ ಒಂದು ಪ್ರೈಸ್ ಎಲ್ಲ ನೀವು ಆರಾಮಾಗಿ ನಾ ಹೇಳುವಂಥ ಒಂದು ಟ್ರಿಕ್ ಮುಖಾಂತರ ನೀವು ಪಡ್ಕೋಬೋದು ಮತ್ತು ಬೈನೂ ಮಾಡ್ಬೋದು. ಡೈರೆಕ್ಟಾಗಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಬಿಟ್ಟು, ಅಂದ್ರೆ ಪ್ಲ್ಯಾಟ್ಫಾರ್ಮ್ ಇರ್ತಲ್ಲ, ಶಾಪಿಂಗ್ ಮಾಡುವಂಥ ಆನ್ಲೈನ್ ಪರ್ಚೇಸಿಂಗ್ ಪ್ಲ್ಯಾಟ್ಫಾರ್ಮ್ ಇರ್ತಲ್ಲ, ಅಲ್ಲಿ ನೀವು ಬೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ಯಾವ ಥರ ಅವನ್ನ ಶಾಪಿಂಗ್ ಮಾಡೋದು, ಯಾವ ಒಂದು ಟ್ರಿಕ್ನ ಯೂಸ್ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಯಾರೆಲ್ಲ ಆನ್ಲೈನ್ದಾಗ ಶಾಪಿಂಗ್ ಮಾಡ್ತಾರಲ್ಲ ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಾನು ಏನೂ ಯೂಸ್ ಮಾಡಂಗಿಲ್ಲ ಇದ್ರಾಗ, ಬರೀ ನಿಮ್ಮ ಒಂದು ಗೂಗಲ್ ಫೋಟೋಸ್ ಅನ್ನೋ ಒಂದು ಅಪ್ಲಿಕೇಶನ್, ಆ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿರಿ. ಆ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿಬಿಟ್ಟು, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗ್ ನಾನು ಓಪನ್ ಮಾಡ್ತೀನಿ. ಇಲ್ಲಿ ನಾನು ನೋಡ್ಬೋದು, ಹಲವಾರು ಥರ ಫೋಟೋ ಅದಾವೆ ಇಲ್ಲಿ. ಸೊ ಫ್ರೆಂಡ್ಸ್, ನೀವು ಯಾವುದಾದ್ರೂ ಒಂದು ಫೋಟೋ ಇರ್ತದೆ ನಿಮ್ಮ ತೇಗ ಒಂದು ಫೋಟೋ ಇರ್ತೈತೆ, ಆ ಒಂದು ಫೋಟೋನ ಇಲ್ಲಿ ಚಾಯ್ಸ್ ಮಾಡ್ಬೇಕು. ಚಾಯ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಈಗ ಆ ಒಂದು ಫೋಟೋನ ಚೂಸ್ ಮಾಡೀನಿ. ಚೂಸ್ ಮಾಡ್ಕೇಶಿಂದ ಇಲ್ಲಿ ಕೆಳಗೆ ನೋಡ್ರಿ ನೀವು, ಇಲ್ಲಿ ಕೆಳಗೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ, ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ. ಒಂದನೇದು ಬಂದ್ಬಿಟ್ಟು ಶೇರ್, ಎರಡನೇ ಆಪ್ಷನ್ ಬಂದ್ಬಿಟ್ಟು ಎಡಿಟ್ ಅಂತ ಕೊಟ್ಟಿರ್ತಾನೆ, ಎಡಿಟ್. ಮೂರನೇ ಆಪ್ಷನ್ ಬಂದ್ಬಿಟ್ಟು ಲೆನ್ಸ್ ಅಂತ ಕೊಟ್ಟಿರ್ತಾನೆ. ಇನ್ನು ನಾಲ್ಕನೇ ಒಂದು ಆಪ್ಷನ್ ಬಂದ್ಬಿಟ್ಟು ಡಿಲೀಟ್ ಅಂತ ಕೊಟ್ಟಿರ್ತಾನೆ, ಡಿಲೀಟ್ ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಮೂರನೇ ಒಂದು ಆಪ್ಷನ್ ಚೂಸ್ ಮಾಡ್ಬೇಕು. ಮೂರನೇ ಒಂದು ಆಪ್ಷನ್ ಯಾವ್ದೈತಿ? ಲೆನ್ಸ್ ಅಂತ ಐತಿ. ಆ ಒಂದು ಲೆನ್ಸ್ ಅನ್ನೋ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೇಶಿಂದ ಇಲ್ಲಿ ನೋಡ್ಬೋದು ನೀವು, ಆಟೋಮೆಟಿಕ್ಲಿ ಏನೂ ಮಾಡಂಗಿಲ್ಲ ನೀವು. ಆ ಒಂದು ಇಮೇಜ್ನ ಅವರು ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡ್ಕೊಂಕೇಶಿಂದ ಗೂಗಲ್ದಾಗ ಈ ಒಂದು ಇಮೇಜ್ ರಿಲೇಟೆಡ್ ಆಗಿರುವಂಥ ಯಾವುದೋ ಒಂದು ಇಮೇಜಿಗೆ ಬೇರೆ ಬೇರೆ ಕಲರ್ ಒಳಗೆ, ಬೇರೆ ಬೇರೆ ಡಿಸೈನ್ ಒಳಗೆ, ಬೇರೆ ಬೇರೆ ಕಂಪ್ನಿದಾಗಿರ್ಬೋದು ಅಥವಾ ಅದೇ ಕಂಪ್ನಿ ಆಗಿರ್ಬೋದು, ಒಟ್ಟು ಏನು ಮಾಡ್ತಾರಪ್ಪ ಅಂದ್ರೆ ಸಜೆಷನ್ ಕೊಡ್ತಾರೆ. ಅದ ಒಂದು ಮಾಡಲ್ದಾಗನ ಏನೋ ಅದ ಒಂದು ಶೇಪ್ನ್ಯಾಗ ಯಾವುದೋ ಒಂದು ಪ್ರಾಡಕ್ಟ್ ಆಗಿರಲಿ, ಅದು ನಮಗೆ ಅವರು ತೋರಿಸ್ತಾರೆ. ಇಲ್ಲಿ ನೋಡ್ಬೋದು, ಮ್ಯಾಗ ನೋಡಿದಂಥ ಇಮೇಜ್ಗೆ ಸಂಬಂಧಪಟ್ಟಂಥ ಹೊಸ ಹೊಸ ಇಮೇಜ್ಗಳು. ಅಂದ್ರೆ ಇಲ್ಲಿ ಯಾವುದೋ ಒಂದು ವಾಚ್ ನಾನು ಕೊಟ್ಟಿದ್ನಿ, ಆ ಒಂದು ವಾಚಿಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಒಂದು ವಾಚ್ಗಳನ್ನ ತೋರ್ಸತ್ತಾರ ಅವ್ರು ಇಲ್ಲಿ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಡೈರೆಕ್ಟಾಗಿ ನೀವು ಬೈ ಮಾಡ್ಬೋದು.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಮತ್ತು ನೀವು ಇಲ್ಲಿ ನೀವೇನಾರು ಪರ್ಚೇಸ್ ಮಾಡೋರಾಗಿದ್ರಪ್ಪ ಅಂದ್ರೆ ಇಲ್ಲಿ ಮೀಶೋ, ಫ್ಲಿಪ್ಕಾರ್ಟ್, VS, snap deals ಏನೇನು ಕೊಟ್ಟಾನ ಇಲ್ಲಿ. ಅಂದ್ರೆ ಅವೆಲ್ಲ ಪರ್ಚೇಸ್ ಮಾಡುವಂಥ ಪ್ಲ್ಯಾಟ್ಫಾರ್ಮ್ಗಳಿವು. ನೀವು ಯಾವುದೋ ಒಂದು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಕತ್ತೀರ ಅನ್ಕೊಂಡಿರ್ಲಿ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಆ ಒಂದು ಇಮೇಜ್ ಆ ಒಂದು ಅಪ್ಲಿಕೇಶನ್ ಕರ್ಕೊಂಡು ಹೋಗ್ಬಿಡ್ತೈತೆ ಅದು. ಸೊ ಫ್ರೆಂಡ್ಸ್, ಈ ಮುಖಾಂತರ ನೀವು ಆರಾಮಾಗಿ ಪರ್ಚೇಸನ್ನು ಮಾಡ್ಬೋದು. ಇದಂತೂ ಭಾಳ ಯೂಸ್ಫುಲ್ ಆಕೈತಿ. ಯಾರೆಲ್ಲ ಆನ್ಲೈನ್ದಾಗ ಪರ್ಚೇಸ್ ಮಾಡಕತ್ತೀರ ಅನ್ಕೊಂಡಿರ್ಲಿ, ನಿಮಗಂತೂ ಇದು ಒಂದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಎಲ್ಲಾದ್ರೂ ಒಂದು ಇಮೇಜನ್ನು ನೋಡಿರ್ತೀರಿ, ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ನೋಡಿರ್ತೀರಿ, ಅದ್ರ ಪ್ರಾಡಕ್ಟ್ ಬಗ್ಗೆ ಜಾಸ್ತಿ ಐಡಿಯಾ ಅನ್ನೋದು ಇರಂಗಿಲ್ಲ. ಅವಾಗ ನಾ ಹೇಳುವಂಥ ಒಂದು ಈ ಒಂದು ಟ್ರಿಕ್ ಯೂಸ್ ಮಾಡಿದ್ರಪ್ಪ ಅಂದ್ರೆ ಆರಾಮಾಗಿ ನೀವು ಬೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ. ಈ ಒಂದು ಮಾಹಿತಿನ ನೀಡಿದ್ದಕ್ಕೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತು ಈ ವಿಡಿಯೋ ಅಂತೇಳಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ರೀ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ. ಮತ್ತು ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಎಲ್ಲ ಹೇಳಿದಂಗೆ ಹೇಳತ್ನು ಫಸ್ಟಿಗೆ, ಇದ್ರಾಗ ಹೊಸದು ಏನು ಹೇಳಂಗಿಲ್ಲ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ ಟಾಪಿಕ್ ಏನೋ ಬೇಕಂದ್ರೆ ಕಮೆಂಟ್ ಮಾಡಿರಿ, ಆದಷ್ಟು ಜಲ್ದಿ ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.